ಗೋಷ್ಠಿಗೆ ತಮ್ಮೆಲ್ಲರನ್ನೂ ಕೂಡ ಹೃದಯಪೂರ್ವಕವಾಗಿ ಬಿ ಎಲ್ ಡಿ ಸಂಸ್ಥೆಯ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಜೊತೆ ಬಿ ಎಲ್ ಡಿ ವಿಶ್ವವಿದ್ಯಾಲಯದ ಪ್ರೊ ಚಾನ್ಸಲರ್ ಆದಂಥ ಶ್ರೀ ಜಯರಾಜ್ ಅವರಿದ್ದಾರೆ, ವಿ ಸಿ ಅವರಾದಂಥ ಶ್ರೀ ಅರುಣ್ ಇನಾಮದಾರ್ ಅವರಿದ್ದಾರೆ, ಪ್ರಿನ್ಸಿಪಾಲ್ರಾದಂಥ ಶ್ರೀ ಅರವಿಂದ್ ಪಾಟೀಲ್ ಇದ್ದಾರೆ, ನಮ್ಮ ಯೂನಿವರ್ಸಿಟಿಯ ರಿಜಿಸ್ಟ್ರಾರ್ ರಾಘವೇಂದ್ರ ಕುಲಕರ್ಣಿ ಅವರಿದ್ದಾರೆ, ಹಾಸ್ಪಿಟಲ್
Medical super
medical superintendent ಆದಂಥ ಮನೋಟಿಗೆ ಅವರಿದ್ದಾರೆ, ನಮ್ಮ Ayurveda ಕಾಲೇಜಿನ
Ayurveda college Ashok Patil sir,
ಪ್ರಾಂಶುಪಾಲರಾದ ಅಶೋಕ್ ಪಾಟೀಲ್ ಅವರಿದ್ದಾರೆ, ಹಾಗೂ ನಮ್ಮ ಫಾರ್ಮಸಿ ಕಾಲೇಜಿನ
Mallikarjun Shetty ಅವರಿದ್ದಾರೆ,
ಪ್ರಿನ್ಸಿಪಾಲ್ ಆದ ಮಲ್ಲಿಕಾರ್ಜುನ್ ಶೆಟ್ಟಿ ಅವರಿದ್ದಾರೆ,
Manjunath engineering college principal Manjunath.
engineering college ಪ್ರಿನ್ಸಿಪಾಲ್ರು ಕೂಡ Manjunath ಅವರು ಕೂಡ ಇವತ್ತು ದಿವಸ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಬಿ ಎಲ್ ಡಿ ಸಂಸ್ಥೆ ಹತ್ತೊಂಬತ್ತು ನೂರ ಹತ್ತರಲ್ಲಿ ಒಂದು ಸಣ್ಣ ಶಾಲೆಯಿಂದ ಪ್ರಾರಂಭ ಆಗಿ ಹಳಕಟ್ಟಿಯವರ ಒಂದು ಆಶಯದಂತೆ, ತದನಂತರ ಮಂತ್ರಾಲಯ ಶಿವಯೋಗಿಗಳ ಒಂದು ನೇತೃತ್ವದಲ್ಲಿ ಅಂದು ಅನೇಕ ದಾನಿಗಳನ್ನ ಈ ಕ್ಯಾಂಪಸ್ಸಿಗೆ ಭೂಮಿ ಕೊಡಲಿಕ್ಕೆ ಸಂಗರಮ್ಮ ಬಂಗಾರಮ್ಮ ಸಜ್ಜನ್ ಅವ್ರನ್ನ ಮತ್ತು ಎ ಎಸ್ ಪಿ ಕಾಮರ್ಸ್ ಕಾಲೇಜಿಗೆ ಅಥಾರಿಟಿ ಸಿದ್ದನಗೌಡ ಪಾಟೀಲ್ರನ್ನ, ಅದೇ ರೀತಿ ಕನಾಳ್ ಚನ್ನಗೌಡ ಪಾಟೀಲ್ರನ್ನ ಕೆ ಸಿ ಬಿ ಸೈನ್ಸ್ ಕಾಲೇಜಿಗೆ, ಹೀಗೆ ಜಮಖಂಡಿಯಲ್ಲಿ ಅಲ್ಲಿಯ ದಾನಿಗಳನ್ನ ಪಡೆದುಕೊಂಡು ಇವತ್ತೊಂದು ಹೊಸ ಸಂಸ್ಥೆ ಒಂದು ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯ್ತು. ತದನಂತರ ನನ್ನ ತಂದೆಯವರಾದಂಥ ದಿವಂಗತ ಬಿ ಎಂ ಪಾಟೀಲರು ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು, ಬಿ ಎಡ್ ಕಾಲೇಜನ್ನು ಮತ್ತು ಎಂಬತ್ತಾರರಲ್ಲಿ ಬಿ ಎಲ್ ಡಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡುವ ಮೂಲಕ ಇವತ್ತು ವೃತ್ತಿಪರ ಪ್ರೊಫೆಷನಲ್ ಎಜುಕೇಷನ್ಗೆ ಮೆಡಿಕಲ್ ಇಂಜಿನಿಯರಿಂಗ್ ಕೂಡ ಅವರು ಆದ್ಯತೆ ನೀಡಿದರು. ಈ ಮೂರು ಮಹಾನುಭಾವರ ಒಂದು ಕೊಡುಗೆಯನ್ನು ಇವತ್ತು ಸ್ಮರಣೆ ಮಾಡಿ ಮತ್ತು ಅನೇಕ ದಾನಿಗಳನ್ನ ಇವತ್ತು ಸ್ಮರಣೆ ಮಾಡಿ ಇಂದು ನೂರ ಹದಿನೈದು ವರ್ಷಗಳಾಗಿದೆ. ಈ ನೂರ ಹದಿನೈದು ವರ್ಷಗಳಲ್ಲಿ ಇವತ್ತು ಸಹ ಅನೇಕ ಸಾಧನೆಗಳನ್ನ ಇವತ್ತು ದಿವಸ ಈ ಸಂಸ್ಥೆ ಮಾಡಿಕೊಂಡಿದೆ. ಇವತ್ತು ಬಿ ಎಲ್ ಡಿ ಸಂಸ್ಥೆಯಲ್ಲಿ ನಾಲ್ಕು ಸಾವಿರದ ಐದುನೂರು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಇವತ್ತು ದಿವಸ ಶಿಕ್ಷಣವನ್ನು ಪಡೆದಿದ್ದಾರೆ. ಇವತ್ತು ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ಇವತ್ತು ಬಿ ಎಲ್ ಡಿ ಸಂಸ್ಥೆ ಕೇವಲ ವಿಜಯಪುರ ಜಿಲ್ಲೆಯಲ್ಲ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅನೇಕ ಸಾಧನೆಗಳನ್ನ ಇವತ್ತು ದಿವಸ ಮಾಡಿದೆ, ರ್ಯಾಂಕ್ಗಳನ್ನ ಇವತ್ತು ದಿವಸ ಪಡ್ಕೊಂಡಿದೆ. ಅದಕ್ಕೆ ಅದನ್ನ ನಾವು ಜನತೆಗೂ ವಿಜಯಪುರ ಜಿಲ್ಲೆಗೂ ಕೂಡ ಹೆಮ್ಮೆಯಿಂದ ಅದನ್ನು ಹಂಚ್ಕೋಬೇಕು ಅಂತ ಹೇಳಿ ಇವತ್ತು ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು ಬಿ ಎಲ್ ಡಿ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ನ್ಯಾಕ್ನಲ್ಲಿ ನ್ಯಾಷನಲ್ ಅಸೆಸ್ಮೆಂಟ್ ಮತ್ತು ಅಕ್ರಿಡೇಷನ್ ಕೌನ್ಸಿಲ್ನಲ್ಲಿ ಎ ಗ್ರೇಡ್ ಪಡ್ಕೊಂಡು ಸಿ ಜಿ ಪಿ ಮೂರು ಪಾಯಿಂಟ್ ಒಂಬತ್ತು ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತಾರವರೆಗೆ ಮಾನ್ಯತೆಯನ್ನು ಪಡ್ಕೊಂಡಿದೆ ಎ ಗ್ರೇಡನ್ನು. ಬಿ ಎಲ್ ಡಿ ಆಸ್ಪತ್ರೆ ಇವತ್ತು ದಿವಸ N A B H National Accreditation Board of Hospitals ಇಂದ ನಾಲ್ಕು ವರ್ಷಗಳ ಕಾಲ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗೆ ಮಾನ್ಯತೆಯನ್ನು ಹೊಂದಿದೆ. ಇವತ್ತು Scientific and Industry Research Organisation ಸಿರೋದಿಂದ, government of ಇಂಡಿಯಾದಿಂದ ರಿಸರ್ಚ್ ಆಕ್ಟಿವಿಟೀಸ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರವರೆಗೆ ಪಡ್ಕೊಂಡಿದೆ. ಎನ್ I R ಎಫ್ನಲ್ಲಿ ಪ್ರತಿಷ್ಠ ಎನ್ I R F ರ್ಯಾಂಕಿಂಗ್ನಲ್ಲಿ National Institutional Ranking Framework ಏನಿದೆ ಅದರಲ್ಲಿ rank in rank band of one zero one to one zero one five, ಒಂದೂರ ಒಂದರಿಂದ ಒಂದೂರ ಐವತ್ತು, one zero one to one five two for continuous three years. ಕಳೆದ ಮೂರು ವರ್ಷದಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಇದು ಕಾಪಿಯನ್ನು ನಿಮ್ಗೆ ಕೊಡ್ತೀನಿ. ಎಜುಕೇಷನ್ ವರ್ಲ್ಡ್ ಇಂದ ಇಂಡಿಯಾ ಹೈಯರ್ ಎಜುಕೇಷನ್ ರ್ಯಾಂಕಿಂಗ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಲ್ ಇಂಡಿಯಾ ಯೂನಿವರ್ಸಿಟಿ ರ್ಯಾಂಕ್ ನಮಗೆ ಎಂಟನೇ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಆಲ್ ಕರ್ನಾಟಕ ಯೂನಿವರ್ಸಿಟಿ ರ್ಯಾಂಕ್ನಲ್ಲಿ ನಾವು ಮೂರನೇ ಸ್ಥಾನಕ್ಕಿದ್ದೀವಿ. The weak national ಪತ್ರಿಕೆ ಏನಿದೆ ರ್ಯಾಂಕಿಂಗ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಲ್ ಇಂಡಿಯಾ ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಲ್ಲಿ ಹದಿನೇಳನೇ ಸ್ಥಾನ ಪಡ್ಕೊಂಡಿದ್ದೀವಿ. ಆಲ್ ಇಂಡಿಯಾ ಯೂನಿವರ್ಸಿಟಿ ರ್ಯಾಂಕ್ನಲ್ಲಿ ಹದಿನೈದನೇ ಸ್ಥಾನ ಪಡ್ಕೊಂಡಿದ್ದೀವಿ. All India private medical university ರ್ಯಾಂಕ್ನಲ್ಲಿ ಐದನೇ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಇಂಡಿಯಾ ಟುಡೇ ನ್ಯಾಷನಲ್ ರ್ಯಾಂಕಿಂಗ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೆರಡನೇ rank amongst top fifty four medical college of Karnataka. ಔಟ್ಕೇರ್ ಐಕೇರ್ದಲ್ಲಿ national ranking for professional college ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತನೇ ರ್ಯಾಂಕನ್ನು ನಾವು ಪಡ್ಕೊಂಡಿದ್ದೀವಿ among top twenty eight medical colleges of India. ಕಳೆದ ಮೂರು ವರ್ಷಗಳಿಂದ ಬಿ ಎಲ್ ಡಿ ವಿಶ್ವವಿದ್ಯಾಲಯ ಇವತ್ತು ರಿಸರ್ಚ್ ಔಟ್ಪುಟ್ಸ್ನಲ್ಲಿ ಆರುನೂರ ಎಂಬತ್ತೊಂದು ಪೇಟೆಂಟ್ಸನ್ನು, ಆರು ಪಬ್ಲಿಕೇಶನ್ಸನ್ನು, ಎಂಟು ಪೇಟೆಂಟ್ಸನ್ನು, ಕಾಪಿರೈಟ್ಸ್ ಮೂರು, ಆ, ಮೂವ- ಮೂವತ್ತೊಂದು ಇದನ್ನು ಕೂಡ ಪಡ್ಕೊಂಡಿದ್ದೀವಿ. ನಾ ಹಿಂದಿನ ಇಯರ್ಸ್ ಇಯರ್ಸ್ದು ಮಾಡಿ ಕೂಡ ಅಂತೇಳಿ ನನಗೆ ಲಾಸ್ಟ್ ಇಯರ್ಸ್ ಬೋದು ಇಂಡಿಯಾ ಟುಡೇ ಅದನ್ನೆಲ್ಲ ಕೂಡ ನಿಮ್ಗೆ ಹೇಳಿದ್ದಲ್ಲ ನಾನು ಪ್ರೀವಿಯಸ್ ರ್ಯಾಂಕಿಂಗ್ಸ್ ಅಂತ.
ಅಲ್ಲ ಸರ್, ಆಲ್ ಇಂಡಿಯಾ ಒಳಗೆ we have grown forty four ಇದೆ, ಫಾರ್ಟಿ ಟೂ ಬಂದಿದೆ.
ಅಲ್ಲ ರೀ, last last Three ಇಯರ್ಸ್ದಿಂದ ನಾವು
Three years back forty six. ಇಲ್ಲ ಸರ್, ಸರ್ ಅದು twenty
I told you specifically. ಆದರೆ ಇದು ಬರೀ ಇವತ್ತು ಈ ವರ್ಷಕ್ಕಲ್ಲ, ಹಿಂದಿನ ವರ್ಷಗಳಲ್ಲಿ ಕೂಡ ನಾವು ಯೂನಿವರ್ಸಿಟೀಸು ಟಾಪ್ ಏಯ್ಟ್ನಲ್ಲಿ ಒಂದ್ಸಲ ಎಂಟು ಆರನೇ ಸ್ಥಾನ ಪಡ್ಕೊಂಡಿದ್ದೀವಿ, ಯೂನಿವರ್ಸಿಟಿ ಎಂಟನೇ ಸ್ಥಾನ ಪಡ್ಕೊಂಡಿದ್ದೀವಿ. ಹೀಗೆ ಈ ರ್ಯಾಂಕಿಂಗ್ ಪ್ರತಿ ವರ್ಷ ಒಂದು ರ್ಯಾಂಕಿಂಗ್ಸ್ ಅನ್ನು ಪಡ್ಕೊಂಡಿದ್ದೀವಿ. ಅದನ್ನ ನಾನು ಕೂಡ ನಾನು ಶೇರ್ ಮಾಡೋಕ್ಕೆ ಹೇಳ್ತೇನೆ, ನಾನು ಶೇರ್ ಮಾಡ್ತಾರೆ.
ಮಾಡ್ತಾರೆ.
ಇದೇ ಇಂಡಿಯಾ ಟುಡೇ ಇರ್ಬೋದು, ವೀಕ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಇನ್ನಿತರ ಇದರಿಂದ ಇವತ್ತು ಎನ್ I R F ಅಂತ ಹೇಳಿದ್ದೀನಿ ಈಗ ಲಾಸ್ಟ್ ಮೂರು ವರ್ಷದಿಂದ ನಾವು ಪಡ್ಕೊಂಡಿದ್ದೀವಿ ಅಂತೇಳಿ. ಹಿಂದೆನೂ ಕೂಡ ಇವತ್ತು ಸಹ ನಾವು ಅದನ್ನು ಪಡ್ಕೊಂಡಿದ್ದೀವಿ. ಆಮೇಲೆ ಈ ಸಲ ವಚನ ಅದು ನಮ್ಮ ಇಂಜಿನಿಯರಿಂಗ್ ಕಾಲೇಜು ನನಗೆ ಬಹಳ ಆಸೆ ಇತ್ತು. ಇವತ್ತು ಸಹ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಇವತ್ತು ರ್ಯಾಂಕನ್ನು ಪಡ್ಕೋಬೇಕು. ಈ ಸಲ ನಮ್ಮ ಇಂಜಿನಿಯರಿಂಗ್ ಕಾಲೇಜು ನ್ಯಾಕ್ ನ್ಯಾಕ್ನಿಂದ ಎ ಪ್ಲಸ್ ಗ್ರೇಡನ್ನು ನಾವು ಪಡ್ಕೊಂಡಿದ್ದೀವಿ. ತ್ರೀ ಪಾಯಿಂಟ್ ಟು ಏಯ್ಟ್ ಇಂದ A plus C G P A two point eight ಇಂದ. ಆಮೇಲೆ ಅದೇ ರೀತಿ ನಾವು ಆಲ್ ಇಂಡಿಯಾ ರ್ಯಾಂಕ್ ಇದು ನ್ಯಾಷನಲ್ ಟೈಮ್ಸ್ ಇಂಜಿನಿಯರಿಂಗ್ ರ್ಯಾಂಕಿಂಗಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೆಂಟನೇ ಆಲ್ ಇಂಡಿಯಾ ರ್ಯಾಂಕನ್ನು ಪಡ್ಕೊಂಡಿದ್ದು, ಆ ಸಿಕ್ಸ್ತ್ ಆಲ್ ಕರ್ನಾಟಕ ರ್ಯಾಂಕನ್ನು ಪಡ್ಕೊಂಡಿದ್ದೀವಿ ಫಾರ್ ಟ್ವೆಂಟಿ ಟ್ವೆಂಟಿ ಫೋರ್. ಮತ್ತು ಮೂವತ್ತೆರಡು ಆಲ್ ಇಂಡಿಯಾ ರ್ಯಾಂಕ್ ಮತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂವತ್ತೇಳನೇ ರ್ಯಾಂಕನ್ನು ನಾವು ಪಡ್ಕೊಂಡಿದ್ದೀವಿ. ಒಂದು ಆಲ್ ಕರ್ನಾಟಕದಲ್ಲಿ ಫಿಫ್ತ್ ರ್ಯಾಂಕ್ ಪಡ್ಕೊಂಡಿದ್ದೀವಿ. ಔಟ್ಲುಕ್ ಈ ಸಲ ನಾವು ಈ ಸಲ ಔಟ್ಲುಕ್ ಮ್ಯಾಗಝಿನ್ನಲ್ಲಿ ಮೊನ್ನೆ ನಾವು ಇಪ್ಪತ್ತೊಂಬತ್ತನೇ ರ್ಯಾಂಕನ್ನು ಇವತ್ತು ಸಹ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೊಂಬತ್ತನೇ ರ್ಯಾಂಕನ್ನು ನಾವು ಟಾಪ್ ಟೂ ಹಂಡ್ರೆಡ್ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಎರಡು ನೂರು ಕಾಲೇಜಿನ ಟಾಪ್ ಟೂ ಹಂಡ್ರೆಡ್ ಕಾಲೇಜ್ನಲ್ಲಿ B L D Forward engineering college ಇಪ್ಪತ್ತೊಂಬತ್ತನೇ ರ್ಯಾಂಕನ್ನು ನಾವು ಪಡ್ಕೊಂಡಿದ್ದೀವಿ out of two hundred colleges. ಅದೇ ರೀತಿ ಅಲ್ಲಿ ಕೂಡ ಪಬ್ಲಿಕೇಶನ್ಸ್ ಎರಡು ನೂರು, ಪೇಟೆಂಟ್ಸ್ ಆರು ಮತ್ತು ಪೇಟೆಂಟ್ಸ್ ಹನ್ನೆರಡು ಪಡ್ಕೊಂಡಿದ್ದೀವಿ. ನಮ್ಮ ಸಂಗನ್ ಬಸವ
M B M B M B All departments N B
all departments ಇದು ಸಹ ನಮ್ಮ ಎನ್ ಬಿ ಎದ ನ್ಯಾಷನಲ್ ಬೋರ್ಡ್ ಆಫ್ Accreditation ಅದನ್ನ ಅದನ್ನ ನಾವು ಪಡ್ಕೊಂಡಿದ್ದೀವಿ.
accreditation.
ಸಂಗನ ಬಸವ ಮಹಾಸ್ವಾಮೀಜಿ ಫಾರ್ಮಸಿ ಕಾಲೇಜ್ ಮತ್ತು ಸಂಶೋಧನಾ ಕೇಂದ್ರ ಇವತ್ತು ನ್ಯಾಷನಲ್ ನ್ಯಾಕ್ನಿಂದ ಎ ಡಬಲ್ ಪ್ಲಸ್ ಅನ್ನ ಗ್ರೇಡ್ ಅನ್ನು ಪಡ್ಕೊಂಡು C G P A three point five one ಐದು ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಇಪ್ಪತ್ಮೂರು ಪಡ್ಕೊಂಡಿದ್ದೀವಿ. ಇದು ಮತ್ತು ಇದು is the first pharmacy college to get A double plus grade in India among affiliated institute category. ನಮ್ಮದು first college. Outlook Care ranking, national ranking ಅದರಲ್ಲಿ ಇವತ್ತು ನಾವು ಈ ಸಲ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಮೂರನೇ ರ್ಯಾಂಕ್, ನಮ್ಮ ಫಾರ್ಮಸಿ ಕಾಲೇಜಿಗೆ ಮೂರನೇ ರ್ಯಾಂಕ್ ಅನ್ನು ನಾವು ಪಡ್ಕೊಂಡಿದ್ದೀವಿ. Higher education review national rankings ಇಪ್ಪತ್ತರಲ್ಲಿ top ten pharmacy college of India ಪಡ್ಕೊಂಡಿದ್ದೀವಿ. ಇಲ್ಲಿನೂ ಕೂಡ ಪಬ್ಲಿಕೇಶನ್ಸ್ ಎಪ್ಪತ್ತೈದು ಪಬ್ಲಿಕೇಶನ್ಸ್ ಪೇಟೆಂಟ್ಸ್ ಹದಿಮೂರು, ಡಿಸೈನ್ ಮತ್ತು ಕಾಪರೇಟ್ ಹದಿನಾಲ್ಕು ಪಡ್ಕೊಂಡಿದ್ದೀವಿ. ನಮ್ಮ ಎ ವಿ ಎಸ್ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಯುರ್ವೇದ ಮಹಾವಿದ್ಯಾಲಯ ಅದು ಹಳೆದಾದ ಕಾಲೇಜನ್ನ ಅದನ್ನ ನಾವು ಟೇಕ್ ಓವರ್ ಮಾಡಿ ಅದಕ್ಕೆ ಬಹಳ ಮುಚ್ಚಿ ಹೋಗುವಂಥ ಪರಿಸ್ಥಿತಿಯಲ್ಲಿ ನಾವು ಅದಕ್ಕೆ ಕಾಯಕಲ್ಪ ಕೊಟ್ಟು ಇವತ್ತಿನ ದಿವಸ ಅದನ್ನ ಬಿ ಎಲ್ ಡಿ ಸಂಸ್ಥೆ ಈಗ ನಮ್ಮ ತಗೊಂಡು ಅದನ್ನು ಇದು ಮಾಡಿಕೊಂಡು ಈ ಸಲ out Outlook I Care ranking for professional colleges twenty ಫೈವ್ನಲ್ಲಿ ನಮ್ಮ ಆಯುರ್ವೇದಿಕ್ ಕಾಲೇಜು ಇವತ್ತಿನ ದಿವಸ ದೇಶದಲ್ಲಿ ನಾಲ್ಕನೇ ಸ್ಥಾನ, ಫೋರ್ತ್ ರ್ಯಾಂಕ್ ಅನ್ನು ನಾವು ಪಡ್ಕೊಂಡಿದ್ದೀವಿ. ಅಮಂಗ್ ಟಾಪ್ ಟ್ವೆಂಟಿ ಆಯುರ್ವೇದಿಕ್ ಕಾಲೇಜಲ್ಲಿ ನಾವು ಫೋರ್ತ್ ರ್ಯಾಂಕ್ ಅನ್ನು ಪಡ್ಕೊಂಡಿದ್ದೀವಿ. ಕಳೆದ ಮೂರು ವರ್ಷ ಸಂಶೋಧನೆಗಳನ್ನ ಸುಮಾರು ಐವತ್ತು ಕೂಡ ಮಾಡಿದ್ದೀವಿ. ಇವತ್ತು B L D Allen career academy ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ NEET, J double E, K C E T ತರಬೇತಿಗಳನ್ನ ನಮ್ಮ ವಿದ್ಯಾರ್ಥಿಗಳ ಅನುಕೂಲವಾಗಲಿಕ್ಕೆ ಇವತ್ತು ದಿವಸ ಕಲ್ಪಿಸಿಕೊಡೋದ್ರಲ್ಲಿ ಮುನ್ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ಇವತ್ತು ಪ್ರವೇಶ ದೊರೆತಿದೆ. ಪಿ ಯು ಸಿ ಶಿಕ್ಷಣಕ್ಕಾಗಿ ಇವತ್ತಿನ ದಿವಸ ಮಂಗಳೂರು, ಬೆಂಗಳೂರು ಈ ಕಡೆ ಎಲ್ಲ ಹೋಗುವಂತಹ ಪೋಷಕರಿಗೆ ಬಿ ಎಲ್ ಡಿ ಸಂಸ್ಥೆಯಲ್ಲಿ ಎಲ್ಲ ಸೌಲಭ್ಯಗಳನ್ನ ಇವತ್ತು ನಾವು ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಒಂದು ಹಂಡ್ರೆಡ್ ಬೆಡ್ ಕ್ಯಾನ್ಸರ್ ಹಾಸ್ಪಿಟಲ್ನ ಕೂಡ ಇವತ್ತು ನಮ್ಮ ಇದಕ್ಕೆ ಈ ಭಾಗದ ಜನರಿಗೆ ಇದು ಆಗ್ಲಿಕ್ಕೆ ಅಂತೇಳಿ ಒಂದು ಸ್ಟೇಟ್ ಆಫ್ the art ಯಾವ ಎಸ್ ಸಿ ಜಿಯಲ್ಲಿ ಯಾವ ರೀತಿ ನೀವು ಬೆಂಗಳೂರಿನಲ್ಲಿ ಕಾಣ್ತೀರಿ ಅಂತ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನ ಇವತ್ತು ಎಷ್ಟು ಕೋಟಿ ಅದ?
Hundred crores instrument plus infrastructure ಕೂಡ hundred.
Hundred ನೂರು ಕೋಟಿ ರೂಪಾಯಿಗಳಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನ ಇವತ್ತು ದಿವಸ ನಾವು ಈಗ ಇದು ಮಾಡಿದ್ದೀವಿ. ಕೆಲಸ ಪ್ರಾರಂಭ ಆಗಿದೆ. ಅದಕ್ಕೆ ನಮ್ಮ ಶೇಖರ್ ಪಾಟೀಲ್ರು ಎಲ್ಲರೂ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಎಲ್ಲರೂ ಕೂಡ ಇನ್ನಿತರ ನಮ್ಮ ಇನ್ನೊಬ್ಬರು ಯಾರೊಬ್ರು ಕಲ್ಲೂರವರು, ಆ Vishal Rao ಕಲ್ಲೂರವರು ಗೈಡೆನ್ಸ್ ಮಾಡಿ ಈ ಕ್ಯಾನ್ಸರ್ ಹಾಸ್ಪಿಟಲ್ ಸ್ಥಾಪನೆ ಮಾಡ್ತಾ ಇದ್ದಾರೆ.
ಅವ್ರು sir, Kallur sir, Vishal Rao, Vishal Rao and Kallur sir.
ಮತ್ತು ಅದೇ ರೀತಿ B M Patil Foundation for Innovation and Incubation Centre ಅಂತ ಮಾಡಿದ್ದೀವಿ. ವೈದ್ಯಕೀಯ ಕಾಲೇಜಿನ ವಿಸ್ತರಣಾ ಘಟಕವನ್ನು ನಾವು ಆಯುರ್ವೇದಿಕ್ ಕಾಲೇಜಿನಲ್ಲಿ ಕೂಡ ಇವತ್ತು ದಿವಸ ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ ಮತ್ತು
ಎಲ್ಲ ಎದುರಿಗೆ.
ಆಲಮಿನ ಎದುರುಗಡೆ ಇವತ್ತು ದಿವಸ ಮೂರು ಹೊಸದಾಗಿ ಸಿ ಬಿ ಎಸ್ ಸಿ ಶಾಲೆಗಳನ್ನ ಇವತ್ತು ದಿವಸ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಬಸವನ ಬಾಗೇವಾಡಿಯಲ್ಲಿ ಬಿ ಸಿ ಮತ್ತು ಬಿ ಫಾರ್ಮ್ ಕಾಲೇಜನ್ನು ಆರಂಭಿಸಲಾಗಿದೆ. ಅದೇ ರೀತಿ ಜಮಖಂಡಿಯಲ್ಲಿ ಇವತ್ತು ದಿವಸ ಫಾರ್ಮಸಿಯನ್ನ, ನರ್ಸಿಂಗನ್ನು ಇವತ್ತು ಅಲ್ಲಿಯ ಒಂದು ಸಿ ಬಿ ಎಸ್ ಸಿ ಸ್ಕೂಲನ್ನು ಕೂಡ ಜಮಖಂಡಿಯಲ್ಲಿ, ನಮ್ಮ ಜಮಖಂಡಿಯಲ್ಲಿನೇ ಇವತ್ತು ದಿವಸ ನಮ್ಮ ಕ್ಯಾಂಪಸ್ಸು ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಇವತ್ತು ದಿವಸ ಜಮಖಂಡಿ ಕ್ಯಾಂಪಸ್ನಲ್ಲಿ ಇವತ್ತು ದಿವಸ ಪಡ್ಕೊಳ್ತಾ ಇದ್ದಾರೆ. ಮತ್ತು ಜಮಖಂಡಿ ಕಾಲೇಜ್ ಯಾವಾಗಲೂ ಕೂಡ ಯೂನಿವರ್ಸಿಟಿಯಲ್ಲಿ ಟಾಪ್ ರ್ಯಾಂಕ್ಸ್ ಅನ್ನ ಇವತ್ತು ದಿವಸ ನಮ್ಮ ಜಮಖಂಡಿ ಕಾಲೇಜ್ ಕೂಡ ಪಡ್ಕೊಂಡಿದೆ ಅಂತಂತಂದ್ರೆ ಪ್ರತಿ ವರ್ಷ ನಮ್ಮ ಟಾಪ್ ಒಂದು, ಎರಡು, ಮೂರರಲ್ಲಿ ನಮ್ಮ ಟಾಪ್ ಟೆನ್ ಅಲ್ಲಿ ಒಂದು ಪ್ರತಿ ವರ್ಷ ನಮ್ಮ ಜಮಖಂಡಿ ಕಾಲೇಜ್ ಇವತ್ತು ದಿವಸ ಇದು ಪಡ್ಕೊಳ್ತಾ ಇದೆ.
ರ್ಯಾಂಕ್ಸ್. ಲಾ ಕಾಲೇಜ್
ಆಮೇಲೆ ಅಲ್ಲಿ ಒಂದು ಲಾ ಜಮಖಂಡಿಯಲ್ಲಿ ಒಂದು ಲಾ ಕಾಲೇಜನ್ನ ಬಹಳ ಹಿಂದೆ ಪ್ರಾರಂಭ ಮಾಡಿದ್ದೀವಿ.
ಇಲ್ಲ.
ವಿಜಯಪುರದಲ್ಲಿ ಇವತ್ತು ದಿವಸ ಲಾ ಕಾಲೇಜನ್ನು ಮಾಡಿದ್ದೀವಿ. ಈಗ ಬೆಂಗಳೂರಿನಲ್ಲಿ ಇವತ್ತು ದಿವಸ ನಾವು ನಮ್ಮ ರಾಜಧಾನಿಯಲ್ಲಿ ಕೂಡ ನಮ್ಮ ಕ್ಯಾಂಪಸ್ ಇರಬೇಕು ಅಂತ ಹೇಳಿ ಬೆಂಗಳೂರಿನಲ್ಲಿ ಇವತ್ತು ದಿವಸ ಒಂದು ಹದಿನೇಳುವರೆ ಎಕರೆ ಇವತ್ತು ದಿವಸ ಬಹಳ ಪ್ರತಿಷ್ಠಿತವಾದಂಥ ಒಂದು ಭೂಮಿಯನ್ನ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಕೊಟ್ಟು ಇವತ್ತು ದಿವಸ ನಾವು ತ್ರೀ ಹಂಡ್ರೆಡ್ ಕ್ರೋರ್ಸ್ ಆ ಭೂಮಿಗೆ ನಮ್ಮ ಕೋಗಿಲು ಬಾಗ್ಲೂರು ರೋಡ್ ಮೇಲೆ ನಮ್ಮ ಯಾವುದು ರೇವಾ ಯೂನಿವರ್ಸಿಟಿಗಿಂತ ನಾಲ್ಕು ಕಿಲೋಮೀಟರ್ ಮುಂಚೆ ಇವತ್ತು ದಿವಸ ನಾವು ಒಂದು ಕ್ಯಾಂಪಸ್ಗೆ ಪಡ್ಕೊಂಡಿದ್ದೀವಿ. ಆರ್ಕಿಟೆಕ್ಟ್ಸ್ಗೆ ಈಗ ಅದನ್ನ ಅಲ್ಲಿ ಏನೇನು ಕಾಲೇಜ್ಗಳಾಗಬೇಕು ಅನ್ನೋದು ಪ್ಲಾನಿಂಗ್ ಕೂಡ ನಾವು ಅದನ್ನ ಮಾಡ್ತಾ ಇದ್ದೀವಿ. ಹೀಗಾಗಿ ಬೆಂಗಳೂರಿನಲ್ಲಿ ಕೂಡ ಬಿ ಎಲ್ ಡಿ ಸಂಸ್ಥೆಯ ಈ ಒಂದು ಕ್ಯಾಂಪಸ್ ಇವತ್ತಿನ ದಿವಸ ಅಲ್ಲಿ ಆಗ್ತದೆ ಅಂತ ಅನ್ನುವ ಮಾತನ್ನು ಕೂಡ ಹೇಳ್ತಾ ಇದ್ದೀವಿ. ಹೀಗೆ ಓವರಾಲ್ ಇವತ್ತಿನ ದಿವಸ ಆ, ನಮ್ಮ ಸಂಸ್ಥೆ ಇವತ್ತು ದಿವಸ ಪ್ರಗತಿ ಪಥದಲ್ಲಿ ನಮ್ಮ ಪಕ್ಕ ಕೂತಂತ ಡಾಕ್ಟರ್ ಇನಾಮದಾರ್ ಅವರು ಅವರು ಜಾಗತಿಕ ಮಟ್ಟದ ಒಂದು ಅವಾರ್ಡ್ ಅನ್ನ ಕೂಡ ಇವತ್ತು ದಿವಸ ಅವರು ಪಡ್ಕೊಂಡು ಇವತ್ತು ದಿವಸ ಇಲ್ಲಿನೂ ಕೂಡ one of the best laser centre ಅನ್ನು ಕೂಡ ಇವತ್ತು ದಿವಸ ನಮ್ಮ ಯಾವುದು ಕಂಪನಿ ಡೇ ಡೇಕಾ ಲೇಸರ್ ಅನ್ನು ಇಲ್ಲಿ ಕೂಡ ಮಾಡಿದ್ದಾರೆ.
ಲೇಸರ್ ಟೇಕ್ ಅಕಾಡೆಮಿ. ಇಟಲಿ.
ಅದೇ ರೀತಿ top two percent of the scientist ನಲ್ಲಿ ಅವ್ರನ್ನ ಪಡ್ಕೊಂಡಿದ್ದಾರೆ. ನಮ್ಮ ರಾಘವೇಂದ್ರ ಕುಲಕರ್ಣಿ ಅವರು ಕೂಡ top two two percent of the scientist ನಲ್ಲಿ ಇವತ್ತು ದಿವಸ ಅವರು ಇದು ಮಾಡ್ತಾರೆ.
Kushal Das Kushal Das top
ಆಮೇಲೆ ಕುಶಾಲ್ ದಾಸ್ ಅವರು ನಮ್ಮ ಯುನೆಸ್ಕೋದ ವರ್ಲ್ಡ್ ಎನ್ವಿರಾನ್ಮೆಂಟಲ್ ಸೈನ್ಸಸ್ನ ಚೇರ್ ಆಗಿ, ಡೀನ್ ಆಗಿ ಇವತ್ತನ್ನು ಕಾರ್ಯನಿರ್ವಹಿಸಿದ್ದಾರೆ. ಅವರು ಕೂಡ top two percent of the scientist ಅಲ್ಲಿ ಅವರು ಕೂಡ ಇವತ್ತು ಇದ್ದಾರೆ.
two percent.
ಹೀಗೆ ಒಟ್ಟಾರೆ ಇವತ್ತು ಬಿ ಎಲ್ ಡಿ ಸಂಸ್ಥೆ ಇವತ್ತು ಏನು ನಮ್ಮ ಹಿರಿಯರ ಸ್ಥಾಪನೆ ಇತ್ತು, ಹಿರಿಯರ ಆಶಯದಂತೆ ಇವತ್ತು ನಮಗೆ ಇಲ್ಲಿ ವಿಜಯಪುರದಲ್ಲಿ ಕೂಡ ನಾವು ಇದ್ದುಕೊಂಡು ಉತ್ತರ ಕರ್ನಾಟಕದಲ್ಲಿ ಕಟ್ಟಕಡೆಯ ಭಾಗದಲ್ಲಿ ನಾವು ಇದ್ದರೂ ಕೂಡ ಇವತ್ತು ನಾವು ಯಾರಿಗಿಂತನೂ ಕೂಡ ಇವತ್ತೊಂದು ದಿವಸ ಕಡಿಮೆ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಇವತ್ತು ರಾಜ್ಯ ಮಟ್ಟದ ಶಿಕ್ಷಣ ಸಂಸ್ಥೆಗಳು, ಇಂಜಿನಿಯರಿಂಗ್ ಕಾಲೇಜು, ಫಾರ್ಮಸಿ, ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ಲು, ಯೂನಿವರ್ಸಿಟಿ, ಈ ಎಲ್ಲರಿಗಿಂತ ಇವತ್ತು ದಿವಸ ನಾವು ಇವತ್ತು ದಿವಸ ನಾವು ಅವ್ರ ಜೊತೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ, ಮುಂದೆ ಇದ್ದೀವಿ ಅನ್ನುವಂಥ ಒಂದು ಸಂತೋಷದ ವಿಚಾರವನ್ನು ಇವತ್ತು ನಿಮ್ಗಡೆ ಹಂಚ್ಕೊಳ್ಬೇಕು ಅಂತೇಳಿ ನಾವು ಇದನ್ನು ಕರೆದಿದ್ದೀವಿ. ಇದನ್ನು ತಮ್ಮ ಮೂಲಕ ನಮ್ಮ ವಿಜಯಪುರ ಜನತೆಗೆ ಇವತ್ತು ಸಹ ಈ ಸಿಹಿ ಸುದ್ದಿಯನ್ನು, ಈ ಒಂದು ಬೆಳವಣಿಗೆಗಳನ್ನ ತಿಳಿಸುವಂಥ ಒಂದು ಕೆಲಸವನ್ನು ಇವತ್ತು ನಾವು ಮಾಡಿದ್ದೀವಿ. ಮೂರನೇ ತಾರೀಕಿಗೆ ಇವತ್ತು ಏನು ನಮ್ಮ ತಂದೆಯವರ ಪುಣ್ಯತಿಥಿ, ಆಮೇಲೆ ಬಂಥನಾಳ ಶಿವಯೋಗಿಗಳ ಜನ್ಮ ದಿನಾಚರಣೆ ಮತ್ತು ಹೋಗುಳ ಕಟ್ಟಿಯವರ ಮತ್ತು ಬಂಗಾರಮ್ಮ ಸಜ್ಜನವರ ಸ್ಮರಣೆ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಈ ಸಲ ಹಿರಿಯರಾದಂಥ ಎ ಐ ಸಿ ಸಿ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅದನ್ನು ಆ ಉದ್ಘಾಟನೆಯನ್ನು ಮಾಡಿ ಇವತ್ತು ದಿವಸ ಅವರು ಈ ಕಾರ್ಯಕ್ರಮಕ್ಕೆ ಈ ಸಲ ತಮ್ಮ ಮಾತುಗಳನ್ನ ಇವತ್ತು ದಿವಸ ಹೊರಗಡೆ. ಅದೇ ರೀತಿ ಸಾನ್ನಿಧ್ಯವನ್ನು ಶಿವರುದ್ರ ಮಹಾಸ್ವಾಮಿಗಳು ಬೇಲಿಮಠ್ ಡಾಕ್ಟರ್ ಶಿವಾನಂದ ಚರಮೂರ್ತಿ ಅವರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ಕೊತಾರೆ. ಎನಿಥಿಂಗ್ ತಾವೆಲ್ಲ ಹೇಳ್ರಿ, ಮಾತಾಡಿ, ಎಲ್ಲ ಮಾತಾಡ್ರಿ.
ಇದೆ ಸರ್, ಒಬ್ರೇಶ್